ಎಲ್ರಿಗೂ ನಿಮ್ಮ ಪ್ರೀತಿಯ ಗಾಯಕ ಹೇಮಂತ್ ಮಾಡೋ ನಮಸ್ಕಾರಗಳು. ಇವತ್ತು ನಾವು 432 ಹರ್ಟ್ಸ್ ಸ್ಟುಡಿಯೋನಲ್ಲಿ ಸೇರಿದ್ದೀವಿ. ನನ್ನ ಆತ್ಮೀಯ ಸ್ನೇಹಿತ ಹರ್ಷ ಒಂದು ಅದ್ಭುತವಾದ ಒಂದು ಸಂಗೀತ ನಿರ್ದೇಶನ ಮಾಡಿದ್ದಾನೆ. ನಮ್ಮ ಸತ್ಯ ಸರ್ ಇವರ ಒಂದು ಪ್ರೊಡಕ್ಷನ್ ಅಡಿಯಲ್ಲಿ ಎಕ್ಸ್ ಅಂಡ್ ವೈ ಈ ಚಿತ್ರಕ್ಕೆ ಒಂದು ಅದ್ಭುತವಾದ ಹಾಡನ್ನ ರೆಕಾರ್ಡ್ ಮಾಡಿದೀವಿ ಇವತ್ತು. ವಿ ಮನೋಹರ್ ಸರ್ ಅವರು ಇದಕ್ಕೆ ಸಾಹಿತ್ಯ ಒದಗಿಸಿದ್ದಾರೆ. ಆಟೋದಲ್ಲೇ ಬೆಳೆದವನು ಅಂತ ಒಂದು ಹಾಡಿನ ಫಸ್ಟ್ ಲೈನ್, ಆಟೋದಲ್ಲೇ ಬೆಳೆದವನು, ಆಟೋದಲ್ಲೇ ದುಡಿಯೋನು ದುಡಿಯೋನು ಅಂತ ಅದ್ಭುತವಾದ ಸಾಲುಗಳು.
ದುಡಿದು.
It's a mass song. ಚಿತ್ರದಲ್ಲಿ ಮೊದಲನೇ ಹಾಡಿದು ಎಂಟ್ರಿ ಸಾಂಗ್. ಹಾಗಾಗಿ ಈ ಅದ್ಭುತವಾದ ಹಾಡು ನನ್ನ ಕೈಯಲ್ಲಿ ಹಾಡಿಸಿದ್ದಾರೆ. I am very very happy. Thank you, thank you.
Thank you, thank you sir.
ಬಹಳ ಸೊಗಸಾಗಿ ಮೂಡಿ ಬಂದಿದೆ ಹಾಡು. ಅಂಡ್ ಈ ಒಂದು ಪ್ರಾಜೆಕ್ಟ್ ಏನಿದೆ ಎಕ್ಸ್ ಅಂಡ್ ವೈ, ಈ ಚಿತ್ರಕ್ಕೆ ನಿಮ್ಮ ಬೆಂಬಲ ಅತ್ಯವಶ್ಯಕ. ಹಾಗೇನೆ ಈ ಚಿತ್ರದ ಅನೇಕ ಏನಂತಾರೆ ಟೀಸರ್ಸ್ ಆಗ್ಲಿ ಮತ್ತೆ ಸಾಂಗ್ಸ್ ಆಗ್ಲಿ ಅಥವಾ ಏನೇ ಆಗ್ಲಿ ಮುಂದಕ್ಕೆ ಬರ್ತಾ ಇರುತ್ತೆ.
Trailers.
ನೀವೆಲ್ಲರೂ ನೋಡ್ತಾ ಇರಿ, ಪ್ರೋತ್ಸಾಹಿಸ್ತಾ ಇರಿ. ಹಾಗೇನೆ ಮತ್ತೊಮ್ಮೆ ನನ್ನ ಕಡೆಯಿಂದ ಈ ತಂಡಕ್ಕೆ ಶುಭ ಹಾರೈಕೆಗಳು. ಆದಷ್ಟು ಬೇಗ ಚಿತ್ರ ತೆರೆ ಮೇಲೆ ಬರಲಿ, ಚಿತ್ರ ತೆರೆ ಮೇಲೆ ಬಂದು ಸೂಪರ್ ಹಿಟ್ ಆಗ್ಲಿ ಅಂತ ಕೂಡ ಕೇಳ್ಕೊಳ್ತೀನಿ. And all the best new team.
Thank you, thank you sir, thank you so much sir.
God bless. Thank you, thank you, thank you, thank you, thank you.
Thank you, thank you.